ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ನಾಳಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಬೆಲ್ ಐಕನ್ ಬಟನ್ ನಾಲ್ಕು ಪ್ರೆಸ್ ಮಾಡೋದನ್ನ ಮರಿಬೇಡಿ. ಭೂಮಿ ಅಜಿತ್ಗೆ ಪಂಚೆ ಕಚ್ಚೆ ಶಲ್ಯ ತಂದಿರ್ತಾಳೆ. ಅಜಿತ್ ನೋಡ್ಬಿಟ್ಟು ಖುಷಿಯಾಗೋಗುತ್ತೆ. ಆಶ್ಚರ್ಯವಾಗಿ ಭೂಮಿ ಕಣ್ಣೇ ನೋಡ್ತಾ ನಿಂತ್ಕೊಳ್ತಾನೆ. ಅದಕ್ಕೆ ಭೂಮಿ, ಏನ್ ಹಂಗ್ ನೋಡ್ತಿರಲ್ಲ ಗುರಾಯಿಸ್ಕೊಂಡು? ನಾನು ನೋಡ್ತಾ ಇದ್ದೀನಿ, ಇತ್ತೀಚಿನ ದಿನಗಳಲ್ಲಿ ನನ್ನನ್ನೇ ನೋಡ್ತೀರಪ್ಪ, ಯಾಕೋ ನನ್ನ ಎಲ್ಲ ನನ್ಗೆ ಯಾಕೋ ಏನೋ ಆಗಿದೆ ನಿಮ್ಗೆ, ಹುಷಾರು ನನ್ನ ಬಗ್ಗೆ ಆಯ್ತಲ್ಲ, ಹಾಗೆ ಹೀಗೆ ಕಲ್ಪಿಸ್ಕೋಬಿಡಿ. ಅದಕ್ಕೆ ಅಜಿತ್ ಹೇಳ್ತಾನೆ, ಕನ್ಸ್ ಮನ್ಸಲ್ಲಿ ಹಂಗ ಅನ್ಕೋಬೇಡ ನೀನು, ಕೋಳಿ ಜಗಳ ಆಡ್ತವೆ, ಎರಡರಲ್ಲೂ ಪ್ರೀತಿ ಇದೆ. ಅಜಿತ್ತು ನನ್ಗೆ ಈ ಕಚ್ಚೆ ಪಂಚೆ ಉಡೋಕ್ ಬರಲ್ಲ ಭೂಮಿ ಅಂತಾನೆ. ಅದಕ್ಕೆ ಭೂಮಿ ನಾನೇ ಉಡಿಸ್ತೀನಿ ಬಿಡಿ. ಅದಕ್ಕೆ ಅಜಿತ್ತು, ಆ ನೀನಾ, ಅದಾಗಲ್ಲಪ್ಪ ಅಂತಾನೆ. ಅದಕ್ಕೆ ಭೂಮಿ, ಮತ್ತೆ ಇನ್ಯಾರು ಉಡ್ಸೋರ್ ಮತ್ತೆ ಬಿಡಿ ಮತ್ತೆ. ಅದಕ್ಕೆ ಅಜಿತ್ ಮತ್ತೆ ನೋಡುವ ಮೇಲೆ ಸುಮ್ಮನೆ ಇರಲ್ಲ ಆಮೇಲೆ ಅಷ್ಟ್ರಲ್ಲಿ ಗುರಾಯಿಸ್ಕೊಂಡು ನೋಡ್ತಾನೆ. ಗುರಾಯಿಸ್ಕೊಂಡು ನೋಡ್ತಿದ್ದಾಗೇನೆ ಭೂಮಿ, ಗೊತ್ತಲ್ಲ ನಾವ್ ಯಾರು ಅಂತ, ನಾವು ಮಾಲಾಶ್ರೀ ಫ್ಯಾನ್ ನಾವು ಆಯ್ತಲ್ಲ, ಹಾ ಚಂಡಿಯಾಗಿ ಬಂದ್ಬಿಡ್ತೀನಿ ಆಮೇಲೆ. ಚಂಡಿ ಚಾಮುಂಡಿನಲ್ಲಿರೋ ಮಾಲಾಶ್ರೀ ಆಗ್ಬೇಕಾ, ಅದು ದುರ್ಗಿಲಿರೋ ಮಾಲಾಶ್ರೀ ಆಗ್ಬೇಕಾ? ಅದಕ್ಕೆ ಅಜಿತ್ ಅಂದ್ರೆ, ನಿನ್ನ ಉಡಿಸ್ತೀಯೋ ಇಲ್ವೋ? ಅದಕ್ಕೆ ಭೂಮಿ ಹೇಳ್ತಾಳೆ, ಉಡಿಸ್ತೀನಿ, ಮೊದ್ಲು ನೀವು ಹೋಗ್ಬಿಟ್ಟು ಇದನ್ನ ಸುತ್ಕೊಂಡ್ ಬಾ ಹೋಗಿ ಉಡಿಸ್ತೀನಿ. ಸರಿ ಹೋಗಿ ಸುತ್ಕೊಂಡ್ ಬರ್ತಾನೆ. ಸುತ್ಕೊಂಡ್ ಬಂದ್ಮೇಲೆ ಭೂಮಿ ಹಿಂದ್ಗಡೆ ಮುಂದ್ಗಡೆ ಎಲ್ಲ ನರ್ಗೆ ಮಾಡಿ ಸಿಗಿಸ್ತಾಳೆ. ಸಿಗಿಸ್ದಂಗೆ ತದೇಕವಾಗಿ ನೋಡ್ತಾಳೆ ಇಬ್ಬರನ್ನು, ಒಬ್ರಿಗೊಬ್ರು ನೋಡ್ಕೊಳ್ತಾರೆ, ಅವ್ನು ಇವಳನ್ನ, ಇವಳನ್ನ ಅವನ್ನ. ಅದಕ್ಕೆ ಭೂಮಿ, ಹಾಗೆ ಯಾಕೆ ನೋಡ್ತಾ ಇದ್ದೀರಾ, ಯಾಕಂಗ್ ನೋಡ್ತಾ ಇದ್ದೀರಾ ದುರ್ಗುಟ್ಕೊಂಡು ಅಂತ. ಅಜಿತ್, ಏನಿಲ್ಲ ಬಿಡು. ಅಲ್ಲ ಭೂಮಿ, ಯಾತಕ್ಕೋಸ್ಕರ ಇದನ್ ತಂದೆ ನನಗೆ, ಈ ಡ್ರೆಸ್ನ ಯಾಕೆ ತರ್ಬೇಕು ಅಂತ ಅನ್ನಿಸ್ತು? ಅದಕ್ಕೆ ಭೂಮಿ ಹೇಳ್ತಾಳೆ, ಸಾಹೇಬ್ರೆ ನಾನ್ ನಿಮ್ಮನ್ನ ಪ್ರೀತಿಸ್ತಾ ಇದ್ದೀನಿ, ನಿಮ್ಮನ್ನ ಅಗಾಧವಾಗಿ ಪ್ರೀತಿಸ್ತಾ ಇದ್ದೀನಿ, ಈಗ್ಲೇ ಅಷ್ಟಲ್ಲ ಕೊನೆ ಉಸಿರೋವರೆಗೂ ನಿಮ್ಮನ್ನ ಪ್ರೀತಿಸ್ತೀನಿ, ನನಗೆ ಹೇಗೆ ಹೇಳ್ಕೋಬೇಕು ಗೊತ್ತಾಗ್ತಾ ಇಲ್ಲ ಸಾಹೇಬ್ರೆ, ಹಾಗಾಗಿ I love you ಅಂತ ಹೇಳ್ಬಿಟ್ಟು ಪಕ್ಕ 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 ನಗೋಕ್ ಶುರು ಮಾಡ್ತಾಳೆ. ಆ ನಗೋಕ್ ಶುರು ಮಾಡ್ತಿದ್ದಾಗೇನೆ ಅಜಿತ್, ನಿಂಗೇನ್ ಮೆಂಟ್ಲಾ, ಯಾಕೆ ಹಿಂಗ್ ಆಡ್ತಿದೀಯಾ? ಅದಕ್ಕೆ ಅಜಿತ್, ನೀನೇನ್ ಮೆಂಟ್ಲಾ ಹಾಗ್ ನಗ್ತಿದ್ದಿಲ್ಲ? ಅದಕ್ಕೆ ಭೂಮಿ ಹೇಳ್ತಾಳೆ, ನಿಜ ಅನ್ಕೋಬಿಟ್ರಾ, ಅದಕ್ಕೆ ನಗ್ತೆ ಅಷ್ಟೇ. ಅದಕ್ಕೆ ಅಜಿತ್, ನಾನೇನ್ ಹಂಗ ಅನ್ಕೊಂಡಿಲ್ಲ ನಡಿ, ನೀವು ಆಯ್ತು ನಡೀರಿ, ನಾನು ಸೀರೆ ಉಟ್ಕೋಬೇಕು, ನಾನು ರೆಡಿ ಆಗ್ತೀನಿ. ಅದಕ್ಕೆ ಅಜಿತ್ ಹೇಳ್ತಾನೆ, ನಾನೇನಾದ್ರೂ ಸಹಾಯ ಮಾಡ್ಲಾ? ಯಾಕೆ ದುರ್ಗಿ ಮಾಲಾಶ್ರೀ ಆಗ್ಬೇಕಾ ಇಲ್ಲ ಚಂಡಿ ಚಾಮುಂಡಿ ಮಾಲಾಶ್ರೀ ಆಗ್ಬೇಕಾ, ಗೊತ್ತಲ್ಲ ನಾವ್ ಯಾರು ಅಂತ. ಅದಕ್ಕೆ ಅಜಿತ್ ಹೇಳ್ತಾನೆ, ಸಾಕ್ ಸಾಕ್ ಡೈಲಾಗು. ಸರಿ ಅಜಿತ್ ಕೆಳಗಡೆ ಹೋಗ್ತಾರೆ, ಭೂಮಿ ರೆಡಿಯಾಗಿ ಬರ್ತಾಳೆ. ರೆಡಿ ಆಗಿ ಬರ್ತಿದ್ದಾಗಿನೇ ಏನು ಖುಷಿಯಾಗಿ ಎಲ್ಲರೂ ಅವಳ ಕಡೆನೇ ನೋಡ್ತಾರೆ, ಅಷ್ಟು ಚೆನ್ನಾಗಿ ಡ್ರೆಸ್ ಆಗಿ ಬಂದಿರ್ತಾಳೆ. ಆ ನೋಡ್ತಾ ನೋಡ್ತಾ ಕಳೆದೋಗ್ಬಿಡ್ತಾನೆ ಅಜಿತ್, ಹಂಗೇನೆ ಹಂಗೆ ದೃಷ್ಟಿ ನೆಟ್ಕೊಂಡೇ ಇರ್ತಾನೆ. ಭೂಮಿಗೂ ಕೂಡ ಗೊತ್ತು ನನ್ನನ್ನೇ ನೋಡ್ತಾ ಇರೋದು, ಇಷ್ಟೊಂದು ನೋಡ್ತಾ ಇದಾರಲ್ಲ ನನ್ನನ್ನ ಡೀಪ್ ಆಗಿ ಅಂತ ಹೇಳಿ ಹತ್ರಕ್ ಬಂದು ನಿಂತ್ಕೊಳ್ತಾಳೆ. ನಿಂತ್ಕೊಳ್ತಿದ್ದಾಗೆ ನಚ್ಚಿ ಹೇಳ್ತಾನೆ, ಅಮ್ಮ ಇವತ್ತು ನಿನ್ ಮಗನಿಗೆಲ್ಲ ದೃಷ್ಟಿ, ನಿನ್ ಸೊಸೆಗ್ ಮೊದ್ಲು ದೃಷ್ಟಿ ತೆಗಿ, ಯಾಕೆ ಹೇಳು, ನಿನ್ ಮಗಂದೇ ದೃಷ್ಟಿ ಬಿದ್ದಿದೆ ಅದಕ್ಕೆ ಮೇಲೆ, ಅದಕ್ಕೆ ಸಂಗೀತ ಇದ್ದವರು, ನಿಜ ಕಣೋ, ತುಂಬಾ ಚೆನ್ನಾಗಿ ಕಾಣ್ತಾ ಇದ್ದಾಳೆ ಭೂಮಿ, ನನ್ನ ಮಗ ಸೊಸೆ ಇಬ್ರಿಗೂ ಕೂಡ ಯಾರ ಕಣ್ಣು ಬೀಳ್ದೆ ಇರ್ಲಿ ಅಂತ ಹೇಳಿ ದೃಷ್ಟಿ ತೆಗಿತಾರೆ ಸಂಗೀತ ಅವರು. ಅಷ್ಟರಲ್ಲಿ ಅಶ್ವಿನಿ ಮತ್ತೆ ದೇವಯಾನಿ ಬಂದ್ ನಿಂತ್ಕೊಬಿಟ್ಟು ಅವ್ರಿಗೆ ಯಾಕೆಂದ್ರೆ ಆ ರಿಪೋರ್ಟ್ ಕೈಗೆ ಬರ್ಬೇಕು, ಯಾಕೆಂದ್ರೆ ಬಣ್ಣ ಬಯಲಾಗ್ಬಿಟ್ಟಿದೆಯಲ್ಲ, ಇನ್ನೇನ್ ಪ್ರಚಾರ ಅನೌನ್ಸ್ ಮಾಡೋದು ಒಂದೇ ಬಾಕಿ ಇರೋದು. ಅದಕ್ಕೆ ಬಾಬಾ ಏನಾಯ್ತು ಅದು ರಿಪೋರ್ಟು ಅಂದಾಗ, ಆ ರಿಪೋರ್ಟ ನನ್ನ ರೂಮಲ್ಲಿದೆ, ಅಷ್ಟರಲ್ಲಿ ಅಶ್ವಿನಿ ನಿಲ್ಲೇ ಇಲ್ಲ, ನಾನು ತಗೊಬರಕ್ ಹೋಗ್ತೀನಿ ಅಂತ ಆ ಕಡೆ ಹೋಗ್ತಾ ಇರ್ತಾಳೆ. ಅಷ್ಟರಲ್ಲಿ ಅಪ್ಪು ಅತ್ತೆ ಎಲ್ಲೋಗ್ತೀರಾ, ನೀರು ಬಿಡು ಆಮೇಲೆ ಕುಡಿದಾಯ್ತು ಅಂತ ನಿಂತ್ಕೊಳ್ತಾಳೆ. ಅರ್ಚಕರು ಬರ್ತಾರೆ. ಅರ್ಚಕರು ಬಂದ್ಬಿಟ್ಟು ಸತ್ಯನಾರಾಯಣ ಸ್ವಾಮಿ ಪೂಜೆಗೆಲ್ಲ ಸಿದ್ಧತೆ ಆಗಿರೋದನ್ನ ನೋಡ್ಬಿಟ್ಟು ಮೊದ್ಲು ವಿಘ್ನ ನಿವಾರಕ ಗಣಪತಿ ಪೂಜೆ ಮಾಡೋಣ ಅಂದಾಗ ಅದಕ್ಕೆ ಭೂಮಿ ಒಂದ್ ನಿಮಿಷ ಅಂತ ಬಂದೆ ಅಂತೇಳಿ ಪ್ರಸಾದ ಆಗಿದ್ಯಮ್ಮ ಅಂತ ಕೇಳ್ತಾರೆ ಅರ್ಚಕರು. ಆಯ್ತು ಒಂದು ನಿಮಿಷ ಬಂದೆ ಅಂತ ಹೇಳಿ ಒಳಕ್ ಹೋಗಿ ಕರ್ಜಿಕಾಯಿ ಮತ್ತೆ ಮೋದಕ ಎಲ್ಲ ಎತ್ಕೊಂಡ್ ಬರ್ತಾ ಇರ್ತಾಳೆ. ಬರ್ತಾ ಇರ್ಬೇಕಾದ್ರೆ ಅಜಿತ್ ಅಂತೂ ಅವಳನ್ನೇ ನೋಡೋದು ಸಹಜ ಆಗ್ಬಿಟ್ಟಿದೆ, ಅಷ್ಟು ಚೆನ್ನಾಗಿ ಕಾಣ್ತಾ ಇರ್ತಾಳೆ. ಆದ್ರೆ ಶ್ರವಣ್ ತದೇಕ ಚಿತ್ತವಾಗಿ ಅವಳನ್ನೇ ನೋಡ್ತಾ ಹೋಗ್ತಾರೆ. ಯಾಕೆಂದ್ರೆ ಪಾಪ ಅವಳ ರೂಪದಲ್ಲಿ, ಅವಳ ಗುಣದಲ್ಲಿ, ಅವಳ ನಡೆ ನುಡಿ, ಹಾಗೇನೆ ಅವಳು ಮಾಡ್ಕೊಬತ್ತಾ ಇರೋ ಪ್ರಸಾದದಲ್ಲೆಲ್ಲ ಶಾರದಾನೇ ಕಂಡು ಬರ್ತದೆ ಅವಳಿಗೆ, ಅವ್ರಿಗೆ ಶ್ರವಣ್ಗೆ. ಶಾರದನ್ ಬಿಟ್ಟು ಬೇರೇನು ಕಾಣೋದಿಲ್ಲ, ಶಾರದನೆ ತಗೊಬರ್ತಾ ಇದ್ದಾಳೆ ಅನ್ನೋ ರೀತಿಲಿ ನೋಡ್ತಾ ನಿಂತ್ಕೊಳ್ತಾರೆ. ಹಾಗೇನೆ ಯಾಕೆಂದ್ರೆ ಮಗಳಲ್ವಾ, ಸರ್ವೇ ಸಾಮಾನ್ಯ, ತಾಯಿಯಂತೆ ಮಗಳು ನೂಲ್ನಂತೆ ಸೀರೆ, ಗಾದೆನೇ ಇದೆ. ಯಾಕೆಂದ್ರೆ ವೇದ ಸುಳ್ಳಾದ್ರೂ ಗಾದೆ ಸುಳ್ಳಾಗಲ್ಲ ಅನ್ನೋ ಮಾತು. ಅದ್ರಂತೆ ಶಾರದಾ ಸಂಪೂರ್ಣ ಗುಣಗಳನ್ನ ಇಲ್ಲಿ ಮನಸ್ವಿನಿ ಅಂದ್ರೆ ಭೂಮಿ ಒತ್ ನಿಂತಿದ್ದಾಳೆ. ಹಾಗಾಗಿ ಎಲ್ಲೋ ಒಂದ್ ಕಡೆ ಶ್ರವಣ್ಗೂ ಕೂಡ ಇವಳೇ ನನ್ನ ಮನಸ್ವಿನಿ ಇರಬಹುದಾ ಅನ್ನೋ ಅನುಮಾನನೂ ಕೂಡ ಅವ್ರಿಗಿದ್ದೇ ಇದೆ ಸಂಪೂರ್ಣವಾಗಿ. ಯಾಕೆಂದ್ರೆ ಇನ್ನೇನ್ ಈಗಾಗ್ಲೇ ಇದು ಬಹಿರಂಗ ಆಗ್ತಾ ಇದೆ, ಇದು ಕೂಡ ರಿಪೋರ್ಟ್ ಕೂಡ. ಅಷ್ಟರಲ್ಲಿ ಶಾರದಾ ಪ್ರಸಾದ ತರ್ತಾ ಇದ್ದಾಳೆ ಅಂತ ಹೇಳಿ ನೋಡ್ತಾ ನಿಂತ್ಕೊಳ್ತಾರೆ ಶ್ರವಣ್ ಪಾಪ. ಹಾಗೇನೆ ಅಜ್ಜಿಗೂ ಕೂಡ ಅನ್ಸುತ್ತೆ, ಶ್ರವಣ್ಗೆ ಅನ್ಸೋದಷ್ಟೇ ಅಲ್ಲ, ಎಲ್ಲ ಇಡೀ ಮನೆಯವ್ರು ಎಲ್ರಿಗೂ ಕೂಡ ಶಾರದಾನೇ ಪ್ರಸಾದ ತರ್ತಾ ಇದ್ದಾಳೆ ಅಂತ ಅನ್ನಿಸೋಕ್ ಶುರುವಾಗುತ್ತೆ. ಸರಿ, ಪ್ರಸಾದ ತಂದು ಕೊಡ್ತಾಳೆ. ತಂದು ಕೊಟ್ಮೇಲೆ ಆ ಸಂಗೀತ ಕೇಳ್ತಾರೆ ಮೊದಲು, ಭೂಮಿ ನಿಮ್ ಮನೆಯಲ್ಲಿ ಗಣೇಶನ್ಗೆ ಮೋದಕ ಕರ್ಜಿಕಾಯಿ ಮಾಡ್ತಾರ? ಅಮ್ಮ ಕರ್ಜಿಕಾಯಿ ಮೋದಕ ಹಾಗೇನೆ ಪಾಯಸ ಏನಾದ್ರೂ ಒಂದ್ ಮಾಡ್ತಾ ಇದ್ದವು. ಅದಕ್ಕೆ ಅಜ್ಜಿ ಹೇಳ್ತಾರೆ, ಸಂಗೀತ ಎಲ್ರು ಕೂಡ ಹೇಳ್ತಾರೆ, ಶ್ರವಣ್ ಹೇಳ್ತಾನೆ, ನನ್ನ ಹೆಂಡತಿ ಶಾರದಾ ಕೂಡ ಕರ್ಜಿಕಾಯಿ ಮೋದಕ ಮಾಡಿ ತರ್ತಾ ಇದ್ಲು ಗಣೇಶನ್ಗೆ, ಶಾರದಾ ತಂದಾಗೆ ಅನ್ನಿಸ್ತು ನನ್ಗೆ, ಹಾಗಾಗಿ ನನಗೆ ನೆನ್ಪಾಯ್ತು, ಭೂಮಿ ನೋಡಿ ಭೂಮಿನೇ ಶಾರದಾ ಅಂತ ಅನ್ಕೋಬಿಟ್ಟೆ ಅಂತ ಹೇಳಂತಾರೆ. ಹಂಗಂದಾಗ ಸಂಗೀತನು ಅಂತಾರೆ, ಹೌದು ಕಣೋ ಶ್ರವಣ, ನನಗೂ ಹಾಗೆ ಅನ್ನಿಸ್ತು. ಅದಕ್ಕೆ ದೇವಿಯನಿ ಇನ್ನೆಲ್ಲಿ ಅದ್ರಲ್ಲೇ ಮುಳುಗ್ಬಿಡ್ತಾರೋ ಅಂತೇಳಿ, ಅದ್ರಲ್ಲೇನ್ ಭಾವ, ಎಲ್ಲ ಕೂಡ ಗಣೇಶನ ಪೂಜೆಗೆ ಮೋದಕ ಕರ್ಜಿಕಾಯಿ ತಾನೇ ಅಂತಾರೆ. ಆದ್ರೂ ಕೂಡ ಶ್ರವಣನ್ಗಂತೂ ಅನುಮಾನ ಖಂಡಿತ ಇದ್ದೇ ಇದೆ. ಶಾರದಾನೇ ಶಾರದನೆ, ಶಾರದಾ ಮಗಳು ಅನ್ನುವಂಥದ್ದು. ಅಷ್ಟರಲ್ಲಿ ತಂದು ಪ್ರಸಾದನ ತಂದಿಡ್ತಾಳೆ. ಇಟ್ಟ ಮೇಲೆ ಆ ಶಾರದಾನೆ ತಂದಿಟ್ಟಿದ್ದು, ಶಾರದಾನೆ ಮಾಡ್ಕೊ ಬಂದಿದ್ದು ಎಲ್ಲ ಶಾರದಾನೆ ಪ್ರಸಾದ ಎಲ್ಲವೂ ಕೂಡ. ಅಷ್ಟರಲ್ಲಿ ಭೂಮಿ ಇದ್ದವಳು ಇನ್ನೇನು ಅರ್ಚಕರು ಆರತಿ ಎತ್ತಬೇಕು, ಮಂಗಳಾರತಿ ಮಾಡ್ತೀನಿ ಅಂತ ಅಂತಾರೆ. ಅಷ್ಟೊತ್ತಿಗೆ ಭೂಮಿ ಒಂದ್ ನಿಮಿಷ ಬಂದೆ ಅಂತೇಳಿ ಹೊರಗೆ ಹೋಗ್ತಾರೆ. ಅಜ್ಜಿ ಇದ್ದವರು ಶಾರದಾ ಗಣೇಶನ ಪೂಜೆಗೆ ದಾಸವಾಳ ಹೂವು ಇಲ್ದೇನೆ ಪೂಜೆ ಮಾಡಿಸ್ತಿರ್ಲಿಲ್ಲ ಅಂತ ಅಂತಾರೆ. ಅದನ್ನು ಕೂಡ ತಗೊಂಡ್ ಬರ್ತಾಳೆ ಭೂಮಿ. ಅದನ್ನ ತಗೊಂಡ್ ಬರ್ತಾ ಇದ್ರೆ ಶ್ರವಣ್ ಅಂತೂ ಇದ್ದಿದ್ದು ಆಶ್ಚರ್ಯ ಆಗೋಗ್ತದೆ. ಅರೆ, ಶಾರದಾನು ಕೂಡ ಇದನ್ನೇ ತರೋಳಲ್ಲ, ಇದೇನಿದು ಅಂತೇಳಿ. ಆಗ ನೋಡಿದ್ರೆ ಕರ್ಜಿಕಾಯಿ ತಗೋ ಬಂದ್ಲು ಶಾರದಾ ಆಗಿ, ಈಗ ನೋಡಿದ್ರೆ ಅದೇ ಸ್ಥಾನದಲ್ಲಿ ದಾಸವಾಳದವನು ಕೂಡ ತರ್ತಾ ಇದ್ದಾಳೆ ಅಂತ ಹೇಳಿ ಸಖತ್ತು ಆಶ್ಚರ್ಯ ಆಗುತ್ತೆ ಮನೆಯವ್ರೆಲ್ರಿಗೂ ಕೂಡ. ದಾಸವಾಳದು ತಂದು ಕೊಡ್ತಾಳೆ. ತಂದು ಕೊಟ್ಮೇಲೆ ಸಾಂಗವಾಗಿ ಪೂಜೆ ನೆರವೇರ್ತದೆ. ಪೂಜೆ ಎಲ್ಲ ನೆರವೇರಾದ್ಮೇಲೆ ನಚ್ಚಿ ಹೇಳ್ತಾನೆ, ಮಾವ ನೀವು ಸಂಶಯ ಪಡ್ತೀರಾ ಅಂತಾನೆ ನಾನು ಒಂದಲ್ಲ ಅಂತ 2-3 ಆಸ್ಪತ್ರೆಗೆ ರಿಪೋರ್ಟ್ ಕಳ್ಸಿದ್ದೆ. ಆ ರಿಪೋರ್ಟ್ ಎಲ್ಲ ಈ ಕೈಗೆ ಬಂದಾಗಿದೆ. ಅದಕ್ಕೆ ಅಜಿತ್ ಹೇಳ್ತಾನೆ, ಮಾವ ನೀವೇನು ನೀವು ಅವತ್ತು ನೀವು ನಾವ್ ಅನುಮಾನಿಸಿದ್ರು ನೀವು ಅನುಮಾನ ಪಡ್ಲಿಲ್ಲ, ಮಗಳು ಅಂತ ನೀವು ಒಪ್ಕೊಂಡು ನಿಂತಿದ್ರಿ. ಆದ್ರೆ ಈ ಸೋ ಕಾಲ್ಡ್ ಮನಸ್ವಿನಿ, ಅಶ್ವಿನಿ ಅಲ್ಲಲ್ಲ ಅಶ್ವಿನಿ, ಇವಳು ನಿಮ್ಮ ಮತ್ತೆ ಅವರ ರಕ್ತಗುಣ ರಕ್ತ ಗುಂಪು ಒಂದೇ ಆಗಿರ್ಬೇಕಲ್ವ ಮಾವ? ಆದ್ರೆ ಇಲ್ಲೇನಾಗಿದೆ, ಇಲ್ಲಿ ರಕ್ತ ಬದಲಾಗಿದೆ. ಅಶ್ವಿನಿ ಮನಸ್ವಿನಿ ಅಲ್ಲ, ನಿಮ್ ಮಗಳಲ್ಲ, ಹೌದಲ್ವಾ? ಬ್ಲಡ್ ರಿಪೋರ್ಟ್ ಹೇಳ್ತಾ ಇದೆ. ನಾನು ಎಷ್ಟು ಹೇಳಿದ್ರು ಕೂಡ ನೀವು ನಂಬ್ಲಿಲ್ಲ ನನ್ನ ಮಾತ. ಈಗ್ಲಾರ ಗೊತ್ತಾಯ್ತಾ ಮಾವ? ಅಷ್ಟೊತ್ತಿನ ನಚ್ಚಿನೂ ಹೇಳ್ತಾನೆ, ಮಾವ ಇದು ನಾನು 2-3 ಕಡೆ ತರ್ಸಿರೋ ರಿಪೋರ್ಟು, ಇದು ಮೋಸ ಆಗ್ತದೆ ಅಂತಲೇ ನಾನೇ ಖುದ್ದಾಗಿ ತರ್ಸಿದಂತ ರಿಪೋರ್ಟು. ಇಲ್ಲಿ ಮನಸ್ವಿನಿ ಅಶ್ವಿನಿನೇ, ಮನಸ್ವಿನಿ ಅಲ್ಲ. ನಿಮ್ಮ ಅವಳ ಬ್ಲಡ್ ಗ್ರೂಪ್ ಒಂದೇ ಆಗಿರ್ಬೇಕಲ್ವಾ? ಆದ್ರೆ ಇಲ್ಲಿ ಬದಲಾಗಿದೆ, ಆಯ್ತಲ್ಲ? ಅಜಿತ್ ಹೇಳ್ತಾನೆ, ಅವತ್ತು ಕೂಡ ಭೂಮಿ ಮತ್ತೆ ಇವಳು ಅಶ್ವಿನಿ ಬ್ಲಡ್ ಎರಡು ಕೂಡ ಒಟ್ಟೊಟ್ಟಿಗೆ ಸೇರಿ ಬದಲಾಗಿತ್ತು. ಆ ತಕ್ಷಣ ಶ್ರವಣಗೆ ಅನ್ಸ್ಬಿಡುತ್ತೆ, ಅಲ್ಲಿಗೆ ನಾನು ಶಾರದಾ ಕಂಡಂತಾಗಿದ್ದು ನಿಜಾನೇ, ಅಂದ್ರೆ ಇವಳೇ ಮನಸ್ವಿನಿ, ನನ್ನ ಶಾರದಾ ಮಗಳು. ಹಾಗಾಗಿ ಶಾರದಾನ ಪ್ರತಿಯೊಂದು ಹೆಜ್ಜೆನೂ ಕೂಡ, ಹೆಜ್ಜೆ ಗುರುತು ಕೂಡ ಕಂಡಂತಾಗ್ತಾ ಇದೆ ಭೂಮಿ ನಡವಳಿಕೆನಲ್ಲಿ, ಅವಳ ಗುಣದಲ್ಲಿ, ಅವಳು ಮಾಡುವಂತ ಎಲ್ಲಾ ಆಚಾರ ವಿಚಾರಗಳಲ್ಲೆಲ್ಲವೂ ಕೂಡ ಶಾರದಾನೇ ಕಂಡಂತ ಆಗ್ತಾ ಇದೆ ಅಂತ ಅಂದ್ಮೇಲೆ ಅಲ್ಲಿ ಇವಳೇ ನನ್ನ ಮಗಳು ಅನ್ನುವಂಥದ್ದು ಎಲ್ಲೋ ಒಂದ್ ಕಡೆನಲ್ಲಿ ಶ್ರವಣಿಗೆ ಖಚಿತ ಆಗ್ತಾ ಇದೆ. ಇಲ್ಲಿ ಅಶ್ವಿನಿ ಮತ್ತೆ ದೇವ್ಯಾನಿಗಂತೂ ಬೆವರಿಳಿಸ್ಬಿಡ್ತಾನೆ ಅಜಿತ. ಆ ಸಂದರ್ಭಕ್ಕೆ ಅವಕಾಶ ಮಾಡ್ಕೊಟ್ಟಿರೋರೇ ಅವರು. ಏನ್ ಅಶ್ವಿನಿ ಆಶ್ಚರ್ಯವಾಗಿ ನೋಡ್ತಾಳೆ, ರಿಪೋರ್ಟಿಂಗ್ ಬದಲಾಗ್ಬಿಡ್ತು, ನಾನು ಅಶ್ವಿನಿ ಅನ್ನುವಂಥದ್ದನ್ನ ಗೊತ್ತಾಗ್ಬಾರ್ದು ಅಂತಾನೆ ನಾನು ಬದಲಾಯಿಸಿದ್ನಲ್ಲ, ಅದೇನ್ ಗೊತ್ತಾಯ್ತು ಇವ್ರಿಗೆ ಅಂತ ಹೇಳಿ ಶ್ರವಣ್ಣು ಬಹಳ ಶಾಕ್ನಿಂದ ನೋಡ್ತಾ ನಿಂತ್ಕೊಳ್ತಾರೆ, ಎಂತ ಪಾಪಿಗಳು ಇವ್ರು ಅಂತ. ಇದ್ರಲ್ಲಿ ದೇವ್ಯಾನಿ ಕೈವಾಡ ಇದ್ದೇ ಇದೆ ಅನ್ನುವಂಥದ್ದು ಅಜಿತ್ಗಂತೂ ಗೊತ್ತೇ ಇತ್ತು. ಯಾರು ನಂಬ್ಲಿ ಬಿಡ್ಲಿ, ಅಜಿತನ ನಂಬಿಕೆನೆ ಇಲ್ಲಿ ಸತ್ಯ ಆಗ್ತಾ ಇರ್ತಕ್ಕಂಥದ್ದು. ಅಂತೂ ಇಂತೂ ಇವ್ರ ಮುಖವಾಡ ಬಯಲಾಯ್ತು. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗ್ತದೆ. ಎಲ್ರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.